ಇದು ಮುಟ್ಟಿದರೆ ಮುನಿ ಗಿಡ ಇದ್ರ ಹೆಸರು ಸರ್. ಇದನ್ನು ನಾವು ಏನಕ್ಕೆ ಬಳಸ್ತೀವಿ ಅಂದರೆ, ಸಾಮಾನ್ಯವಾಗಿ ಈಗಿನ ಒಂದು ಆಹಾರ ಪದ್ಧತಿಯಲ್ಲಿ ಮಾಂಸಾಹಾರ ತುಂಬ ಬಳಸ್ತಿದ್ದಾರೆ. ಆದ್ದರಿಂದ ಜನಗಳಿಗೆ ಪೈಲ್ಸ್ ಅನ್ನೋದು ಜಾಸ್ತಿ ಆಗುತ್ತೆ. ಸೊ ಈ ಥರ ಪೈಲ್ಸ್ ಆಗಿರೋದ್ರಿಂದ ಈ ಒಂದು ಪೈಲ್ಸ್ ಕಾಯಿಲೆಗೆ ಈ ಒಂದು ಔಷಧಿ ತುಂಬ ಒಂದು ಕೆಲಸ ಮಾಡುತ್ತೆ. ಇದನ್ನು ಆಚೆ ಹಚ್ಚಲಿಕ್ಕೂ ಆಯಿಂಟ್ಮೆಂಟ್ ಥರನೂ ಮಾಡ್ಬೋದು, ಇಲ್ಲಾಂದರೆ ಹೊಟ್ಟೆಗೂ ಕೊಡ್ಬೋದು. ಯಾವ ರೀತಿಯಪ್ಪ ಅಂದರೆ, ಇದನ್ನು ತೊಳೆದು ಇದನ್ನು ಜಜ್ಜಿಕೊಂಡು ರಸ ತಗೊಂಡು ಈ ರಸನ ನೀರಿನಲ್ಲಿ ಮಿಕ್ಸ್ ಮಾಡಬೇಕು. ಬೆಳಿಗ್ಗೆ ಖಾಲಿ ಹೊಟ್ಟೆಗೆ ಎದ್ದ ತಕ್ಷಣ ಇದನ್ನು ಪ್ರತಿನಿತ್ಯ ಬೆಳಿಗ್ಗೆ ಸಂಜೆ ಹದಿನೈದು ದಿವಸ ತೊಗೊಳ್ಳೋದ್ರೊಳಗಾಗಿ ಅವರಿಗೆ ಯಾವುದೇ ಥರದ ಪೈಲ್ಸು, ಪಿಸ್ತೂಲ ಈ ಥರ ಯಾವ ಸ್ಟೇಜಲ್ಲಿದ್ರೂ ಅವ್ರಿಗೆ ಗುಣವಾಗ್ತದೆ. ಮಲದಲ್ಲಿ ರಕ್ತ ಬೀಳೋದಾಗಿರ್ಬೋದು, ರಕ್ತ ಬೀಳೋಂಥ ರೋಗಿಗಳು ಬರೀ ಎರಡು ಮೂರು ದಿವಸದಲ್ಲಿ ಅವರಿಗೆ ಇದು ಗುಣ ಆಗುತ್ತೆ. ಈ ಪೈಲ್ಸ್ ಇರ್ತಕ್ಕಂಥವ್ರು ಇದನ್ನು ಬಳಸ್ಬೋದು. ಇದನ್ನು ನಾವು ಆಯಿಂಟ್ಮೆಂಟ್ ಮಾಡ್ತೀವಿ, ಬಟ್ ಆ ವಿಧಾನ ಗೊತ್ತಿದ್ದರೆ ಮಾಡಬೇಕು, ಇಲ್ಲಾಂದರೆ ಮಾಡೋಕ್ಕೆ ಹೋಗ್ಬಾರ್ದು. ಸೊ ಇದನ್ನು ನಾವು ಆಯಿಂಟ್ಮೆಂಟ್ ಮಾಡ್ತೀವಿ, ಇದಕ್ಕೆ ಬೇರೆ ಬೇರೆ ಔಷಧಿಗಳು ಸೇರಿ ಅದನ್ನು ಸಹ ಅವರು ಅಲ್ಲಿ ಪೈಲ್ಸ್ ಇರೋ ಜಾಗದಲ್ಲಿ ಆಗಿರತಕ್ಕ ಗಾಯ ಇರ್ತಕ್ಕಂಥ ಉರಿಯಿರೋ ಜಾಗದಲ್ಲಿ ಹಚ್ಕೊಬೋದು. ಸದ್ಯಕ್ಕೆ ಇದನ್ನ ಬೇಕಾದ್ರೆ ಖಾಲಿ ಹೊಟ್ಟೆಲಿ ಕಷಾಯ ಮಾಡಿ ಕುಡಿಯೋದ್ರಿಂದ ಈ ಒಂದು ಪೈಲ್ಸ್ ಸಮಸ್ಯೆ ದೂರವಾಗುತ್ತೆ. ಸರ್, ಇದು ಹೊಂಗೆ ಮರ. ಈ ಹೊಂಗೆ ಮರದ ಎಲೆ ಇದೆಯಲ್ಲ, ಇದು ನಮ್ಮ ದೇಹದ ಹಲವಾರು ಚರ್ಮದ ಕಾಯಿಲೆಗಳಿಗೆ ಆಗುತ್ತೆ. ಸೋರಿಯಾಸಿಸ್ ಆಗಿರ್ಬೋದು, ಫಂಗಲ್ ಇನ್ಫೆಕ್ಷನ್ ಆಗ್ಬೋದು, ಸೊ ಈ ಥರ ಬ್ಲಡ್ ಇನ್ಫೆಕ್ಷನ್ ಆಗ್ಬೋದು. ಇಂಥ ಸಮಸ್ಯೆಗಳಿಗೆ ಈ ಹೊಂಗೆ ಚಕ್ಕೆ ಮತ್ತು ಹೊಂಗೆ ಮರದ ಎಲೆ ಈ ಎರಡನ್ನು ನಾವು ಬಳಸ್ಬೋದು. ಇದನ್ನು ನಾವು ಚಕ್ಕೆನ ಮತ್ತು ಎಲೆಯನ್ನು ನೀರಿನಲ್ಲಿ ಜಜ್ಜಿ ಇದನ್ನು ಚೆನ್ನಾಗಿ ಪೇಸ್ಟ್ ಥರ ಮಾಡಿ ನೀರಿನಲ್ಲಿ ಕುದಿಸ್ಕೊಬೇಕು ಚೆನ್ನಾಗಿ. ಈ ಕಷಾಯ ಮಾಡಿರ್ತಕ್ಕಂಥ ಒಂದು ಏನು ಚಕ್ಕೆ ಇದೆ, ಸೊ ಇದನ್ನು ನಾವು ಪ್ರತಿನಿತ್ಯ ಬೆಳಿಗ್ಗೆ ಖಾಲಿ ಹೊಟ್ಟೆಗೆ ತೊಗೊಳ್ಳೋದ್ರಿಂದ ನಮಗೆ ಸೋರಿಯಾಸಿಸ್ಸು, ಈ ಥರ ಚರ್ಮಗಳು ಸಣ್ಣ ಪುಟ್ಟಂಥ ಫಂಗಲ್ ಇನ್ಫೆಕ್ಷನ್ ಆಗಿರ್ಬೋದು, ಗಜ್ಜಿಗಳು, ಈ ಥರ ಯಾವುದೇ ಥರದ ಒಂದು ಸುಮಾರು ಒಂದು ಸಣ್ಣ ಒಂದು ರೀತಿಯಲ್ಲಿ ಇರ್ತಕ್ಕಂಥವು ಬೇಗ ಹೋಗ್ತವೆ. ಸ್ವಲ್ಪ ಜಾಸ್ತಿ ಆಗಿದ್ದು ತುಂಬ ದಿನ ಆಗಿದ್ದರೆ ಸ್ವಲ್ಪ ನಿಧಾನ ಆಗುತ್ತೆ. ಸೊ ಇಂಥ ಕಾಯಿಲೆಗಳ ಚರ್ಮ ಕಾಯಿಲೆಗಳಿಗೆ ಈ ಒಂದು ಹೊಂಗೆ ಚಕ್ಕೆ ಅಥವಾ ಹೊಂಗೆ ಎಲೆಯ ರಸವನ್ನು ನಾವು ತಗೊಳ್ಳೋದ್ರಿಂದ ನಮಗೆ ಯಾವುದೇ ಥರದ ಚರ್ಮ ಕಾಯಿಲೆಗಳು ಬರೋದಿಲ್ಲ. ಮತ್ತು ಇದು ಮಿತವಾಗಿ ತೊಗೊಬೇಕು, ತುಂಬ ಅತಿಯಾಗಿ ಬಳಸೋದ್ರಿಂದ ಅದು ಸಮಸ್ಯೆ ಆಗ್ತದೆ. ಇದನ್ನು ಮಕ್ಕಳಿಗೆ ಕೊಡೋಕೆ ಮುಂಚೆ ವೈದ್ಯರ ಬಳಿ ಕೇಳಿಕೊಂಡು ತಗೊಳ್ಳಿ. ಹಿರಿಯರು ದೊಡ್ಡವರು ಯಾರು ಬೇಕಾದರೂ ಇದನ್ನು ಕುದಿಸ್ಕೊಂಡು ಕುಡಿಬೋದು ಇದನ್ನ. ಸರ್, ಇದು ಬೇವಿನ ಸೊಪ್ಪು. ನಮಗೆಲ್ಲರಿಗೂ ಗೊತ್ತಿದ್ದಾಗೆ ಇದು ಬೇವಿನ ಸೊಪ್ಪು ಪ್ರತಿನಿತ್ಯ ಬಳಸ್ತಾರೆ. ಸೊ ಈ ಸೊಪ್ಪಿನ ಮಹತ್ವ ಏನೇನಿದೆಯಪ್ಪ ಅಂದರೆ, ನಾವು ಒಂದು ಮೇಲೆ ಹಚ್ಕೊಳ್ಳೋಕ್ಕೂ ಬಳಸ್ಬೋದು, ಇಲ್ಲ ಹೊಟ್ಟೆಗೂ ತೊಗೊಬೋದು. ಈ ಬೇವಿನ ಸೊಪ್ಪಿನ ರಸ ಅಥವಾ ಈ ಸೊಪ್ಪು ಯಾವುದಾದ್ರು ವಿಷ ಜಂತುಗಳು ಕಚ್ಚಿದರೆ ಇದು ಸಿಬೇವು, ಇದ್ರ ಜೊತೆಗೆ ಇನ್ನೊಂದು ನೆಲಬೇವು ಅಂತ ಬರುತ್ತೆ. ಆ ಒಂದು ಔಷಧಿ ಇದ್ರ ಜೊತೆಗೆ ತೊಗೊಂಡ್ರೆ ಹಾವು ಕಚ್ಚಿದ್ರಾಗ್ಬೋದು ಅಥವಾ ಯಾವ್ದಾದ್ರು ಹುಳಗಳು ಮುಟ್ಟಿದರೆ ಈ ಥರ ತಕ್ಷಣಕ್ಕೆ ನಮಗೆ ವಿಷ ಜಂತುವಿಂದ ಪಾರಾಗೋಕ್ಕೆ ಈ ಒಂದು ಬೇವಿನ ಸೊಪ್ಪು ಮತ್ತು ನೆಲಬೇವನ್ನು ಬಳಸ್ಬೋದು. ಇಲ್ಲಾಂದರೆ ಇದನ್ನು ಯಾವ್ದಾದ್ರು ಚರ್ಮದ ಕಾಯಿಲೆಗಳಿದ್ದವರು ಇದನ್ನು ಪೇಸ್ಟ್ ಥರ ಮಾಡಿ ಮೈಗೆ ಹಚ್ಕೊಳ್ಳೋದ್ರಿಂದ, ಸ್ನಾನ ಮಾಡುವಾಗ ಹಚ್ಕೊಬೋದು. ತಲೆಯಲ್ಲಿ ಏನಾದರೂ ಅವರಿಗೆ ಕೆರೆತ, ಗಾಯಗಳು ಅಥವಾ ಗುಳ್ಳೆಗಳು ಏನಾದರೂ ಬೇರೆ ಥರ ತಲೆಯಲ್ಲಿ ಸಮಸ್ಯೆ ಇದ್ರೂ ಇವ್ರ ಪೇಸ್ಟನ್ನು ನಾವು ತಲೆಗೆ ಹಚ್ಚಿ ಸ್ನಾನ ಮಾಡೋದ್ರಿಂದ ತಲೆಯಲ್ಲಿರ್ತಕ್ಕಂಥ ಹುಳಗಳಾಗ್ಬೋದು ಅಥವಾ ತಲೆಯಲ್ಲಿರ್ತಕ್ಕಂಥ ಗಾಯಗಳು ಇವು ಬೇಗ ಮಾಯ ಆಗ್ತವೆ. ಈ ಸೊಪ್ಪಿನ ರಸ ಪ್ರತಿನಿತ್ಯ ಬೆಳಗ್ಗೆ ಖಾಲಿ ಹೊಟ್ಟೆಗೆ ತೊಗೊಳೋದ್ರಿಂದ ನಮಗೆ ಬಿ ಪಿ ಶುಗರು ನಾರ್ಮಲ್ ಆಗುತ್ತೆ ಮತ್ತು ಚರ್ಮದ ಕಾಯಿಲೆಗಳು ಬರಲ್ಲ. ಯಾವುದೇ ಥರದ ವಿಷ ಜಂತುವಿನ ಔಷಧಿಯಿಂದ ನಮಗೆ ವಿಷ ಜಂತುವಿನ ನಮಗಾಗಿರೋ ತೊಂದರೆಯಿಂದ ಅದನ್ನು ಪಾರು ಮಾಡ್ಬೋದು. ಇದು ಜ್ವರಗಳು ಬಂದಾಗ ಸ ಈ ಜ್ವರ ಜಾಸ್ತಿ ಆಯಿತು, ಸೊ ಈ ಬೇವಿನ ಚಕ್ಕೆ ರಸದಿಂದ ಬೇಗ ಗುಣ ಆಗ್ಬೋದು. ಬೇವಿನ ಚಕ್ಕೆ ತಂದು ಇದನ್ನು ಚೆನ್ನಾಗಿ ಕುದಿಸಿ ಆ ಒಂದು ಲೋಟ ನೀರು ಹಾಕಿ ಕುದಿಸಿದರೆ ಅರ್ಧ ಲೋಟಕ್ಕೆ ಬರಬೇಕು. ಸೊ ಅದನ್ನು ನಾವು ಖಾಲಿ ಹೊಟ್ಟೆ ಕುಡಿಯೋದ್ರಿಂದ ಸೊ ಈ ಜ್ವರನೂ ಕಮ್ಮಿ ಮಾಡ್ಕೊಬೋದು. ಯಾವುದೇ ಥರ ಚರ್ಮ ಕಾಯಿಲೆ ಇದ್ದರೆ ಮೇಲೆ ಹಚ್ಕೊಬೋದು. ಈ ಪೇಸ್ಟನ್ನು ಮಾಡಿ ಚೆನ್ನಾಗಿ ಉಜ್ಜಿ ತೊಳೆಯೋದ್ರಿಂದ ಚರ್ಮ ಕಾಯಿಲೆಗಳು ಗುಣವಾಗ್ತವೆ. ಮತ್ತು ಯಾವುದಾದ್ರೂ ಹುಳಗಳು ಅಥವಾ ಹಾವು ಕಚ್ಚಿದರೆ ತಕ್ಷಣಕ್ಕೆ ಇದನ್ನು ಔಷಧಿ ಬಳಸ್ಕೊಂಡು ಮತ್ತೆ ಬೇರೆ ಫರ್ದರ್ ಬೇರೆ ಇನ್ಯಾವ ಔಷಧಿ ಬೇಕಾದರೆ ತೊಗೊಬೋದು. ಇದ್ರ ಜೊತೆಗೆ ನೆಲೆಬೇವು ಸೇರಿಸಿದರೆ ಯಾವುದೇ ಆ ಥರ ಹಾವು ಕಚ್ಚಿದರೂ ಅಥವಾ ಹುಳಗಳು ಮುಟ್ಟಿದರೂ ಇಂಥವಕ್ಕೆ ತುಂಬ ಅನುಕೂಲ ಆಗುತ್ತೆ. ಇದನ್ನು ಎಲ್ಲಾದರೂ ಬಳಸ್ಬೋದು.